ನಮ್ಮ ಸತ್ಯಣ್ಣವರು ಈ ಒಂದು ಕಾವಡಿ ಮಹೋತ್ಸವ ಪ್ರಯುಕ್ತ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಮನೋರಂಜನೆಯನ್ನ ಏರ್ಪಡಿಸಿದ್ದಾರೆ. ಅವ್ರಿಗೂ ಸಹ ಇದೇ ರೀತಿಯ ಒಂದು ಹೆಚ್ಚಿನ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಶಕ್ತಿ ಆ ಸುಬ್ರಹ್ಮಣ್ಯ ಸ್ವಾಮಿ ನೀಡಲಿ ಅಂತ ಹೇಳ್ತಾ, ಇವತ್ತು ಕೇಳಿದ್ರೇನೆ ಆಶ್ಚರ್ಯ ಆಗುತ್ತೆ. ಕಾರಣ ಏನಂತಂದ್ರೆ, ನೀವು ತಗೊಂಡಿರ್ತಕ್ಕಂಥ ದೀಕ್ಷೆ ಎಷ್ಟು ದೃಢವಾಗಿದೆ ಅಂತಕ್ಕಂಥದಕ್ಕೆ ಇದು ನಿದರ್ಶನ. ಈ ಒಂದು ಕಾವಡಿ ಮಹೋತ್ಸವದ ಪ್ರಯುಕ್ತ ಏರ್ಪಡಿಸಿರ್ತಕ್ಕಂಥ ಮನೋರಂಜನೆ ಕಾರ್ಯಕ್ರಮವನ್ನು ಉಪಸ್ಥಿತಕ್ಕಂಥ ನಾಗರಾಜಣ್ಣವರೇ, ಶ್ಯಾಮೇಗೌಡ್ರೆ, NR ಸತ್ಯಣ್ಣವರೇ, ನಮ್ಮ DV ಅವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರೇ, ನಡೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಕಾವಡಿ ಮಹೋತ್ಸವ ಅಂತಂದ್ರೆ ಕೇಳಿದ್ದೀವಿ, ಆದ್ರೆ 34 ವರ್ಷಗಳಿಂದ ಸತತವಾಗಿ ನೀವು ನಡ್ಸ್ಕೊಂಡ್ ಬರ್ತಾ ಇದ್ದೆ ಅಂತಂದ್ರೆ ನಮಗೆ ಒಂಥರ ಆಶ್ಚರ್ಯ ಆಗುತ್ತೆ. ಅಷ್ಟು ನೀವು ಶ್ರದ್ಧಾ ಭಕ್ತಿಯಿಂದ ಏನು ಒಂದು ಈ ಸುಬ್ರಹ್ಮಣ್ಯ ಸ್ವಾಮಿಯ ಕಾವಡಿ ಮಹೋತ್ಸವ ನಡ್ಸ್ಕೊಂಡ್ ಬರ್ತಾ ಇದೆ. ಆ ದೇವರು ಅದೇ ರೀತಿ ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಇವತ್ತು ತಾವೆಲ್ಲ ಇಲ್ಲಿ ಏನ್ ಸೇರಿದ್ರಿ, ನಾವು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಸತ್ಯಣ್ಣವರು ಈ ಒಂದು ಕಾವಡಿ ಮಹೋತ್ಸವ ಪ್ರಯುಕ್ತ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಮನೋರಂಜನೆಯನ್ನ ಏರ್ಪಡಿಸಿದ್ದಾರೆ. ಅವ್ರಿಗೂ ಸಹ ಇದೇ ರೀತಿಯ ಒಂದು ಹೆಚ್ಚಿನ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ಶಕ್ತಿ ಆ ಸುಬ್ರಹ್ಮಣ್ಯ ಸ್ವಾಮಿ ನೀಡಲಿ ಅಂತ ಹೇಳ್ತಾ, ಇವತ್ತು ತಾವು ನಮ್ಮ ಭಾಷಣಕ್ಕಿಂತ ಇಲ್ಲಿ ಹೆಚ್ಚಿಗೆ ಮನೋರಂಜನೆಗೆ ತಾವೆಲ್ಲ ಆಸಕ್ತಿ ವಹಿಸಿದ್ದೀರ ಅಂತ ಗೊತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಸಹ ಬರಬೇಕಾಗಿತ್ತು, ಆದರೆ ಅವರು ಬೇರೆ ಒಂದು ಕೆಲಸದಿಂದ ಹೊರಗಡೆ ಹೋಗಿರೋದ್ರಿಂದ ಬರೋಕ್ಕಾಗಿಲ್ಲ. ಅವ್ರ ಪರವಾಗಿ ಸಹ ತಮ್ಮೆಲ್ಲರಿಗೂ ನಾವು ಶುಭಾಶಯಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.